ಇನ್ಮುಂದೆ ಟೆಸ್ಟ್ ಕ್ರಿಕೆಟ್ನಲ್ಲೂ ಕಾಂಚನ ಕಮಾಲ್. ಇಂಗ್ಲೆಂಡ್ ತಂಡದ ವಿರುದ್ಧ ಟೀಂ ಇಂಡಿಯಾ ಐತಿಹಾಸಿಕ ಗೆಲುವು ದಾಖಲಿಸ್ತಾ ಇದ್ದಂತೆಯೇ BCCI ಆಟಗಾರರಿಗೆ ಸಿಹಿ ಸುದ್ದಿ ಕೊಟ್ಟಿದೆ. ಟೆಸ್ಟ್ ಕ್ರಿಕೆಟ್ಗೆ ಆದ್ಯತೆ ನೀಡುವ ಕ್ರಿಕೆಟಿಗರ ಆರ್ಥಿಕ ಬೆಳವಣಿಗೆಗೆ ಸಹಾಯವಾಗುವಂತೆ ಟೆಸ್ಟ್ ಕ್ರಿಕೆಟ್ ಪ್ರೋತ್ಸಾಹ ಯೋಜನೆಯನ್ನ ಘೋಷಣೆ ಮಾಡಿದೆ. ಎಸ್ ಇನ್ನು ಈ ಯೋಜನೆಯಿಂದಾಗಿ ಟೆಸ್ಟ್ ಪಂದ್ಯಗಳಿಗೆ ನಿಗದಿಯಾಗಿರುವ ಶುಲ್ಕ ಹೊರತುಪಡಿಸಿ ಹೆಚ್ಚುವರಿ ನಗದು ಬಹುಮಾನವನ್ನ ಆಟಗಾರರು ಪಡ್ಕೊಳ್ತಾರೆ ಅಂತ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ತಿಳಿಸಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಮಾಹಿತಿ ಹಂಚಿಕೊಂಡಿರುವಂತಹ BCCI ಕಾರ್ಯದರ್ಶಿ Jay Shah, ತಮ್ಮ ಗೌರವಾನ್ವಿತ ಕ್ರೀಡಾಪಟುಗಳ ಆರ್ಥಿಕ ಬೆಳವಣಿಗೆಗೆ ಟೆಸ್ಟ್ ಕ್ರಿಕೆಟ್ ಪ್ರೋತ್ಸಾಹ ಯೋಜನೆಯನ್ನ BCCI ಘೋಷಣೆ ಮಾಡಿದೆ. ಇದು ಆಟಗಾರರನ್ನ ಉತ್ತೇಜಿಸುವ ಯೋಜನೆಯ ಭಾಗವಾಗಿದೆ. ಈ ಯೋಜನೆ ಅಡಿಯಲ್ಲಿ ಟೆಸ್ಟ್ ಪಂದ್ಯಗಳಿಗೆ ವಾರ್ಷಿಕವಾಗಿ ನಿಗದಿಪಡಿಸಿರುವ ವೇತನ ಹೊರತುಪಡಿಸಿ ಹೆಚ್ಚುವರಿ ಬಹುಮಾನವನ್ನ ಆಟಗಾರರು ಪಡ್ಕೊಳ್ತಾರೆ ಅಂತ ತಿಳಿಸಿದೆ. ಇನ್ನು ಒಂಬತ್ತು ಪಂದ್ಯಗಳ ಋತುವಿನಲ್ಲಿ ನಾಲ್ಕಕ್ಕಿಂತ ಕಡಿಮೆ ಪಂದ್ಯಗಳನ್ನ ಆಡಿದ್ರೆ ಬಹುಮಾನ ಪಡ್ಕೊಳ್ಳೋದಕ್ಕೆ ಅರ್ಹರಾಗಿರುವುದಿಲ್ಲ. ಕನಿಷ್ಠ ಐದರಿಂದ ಆರು ಟೆಸ್ಟ್ಗಳನ್ನ ಆಡುವ ಆಟಗಾರರು ಆಡುವ ಹನ್ನೊಂದರ ಬಳಗದಲ್ಲಿಯೇ ಪ್ರತಿ ಪಂದ್ಯಕ್ಕೆ ಮೂವತ್ತು ಲಕ್ಷ ರೂಪಾಯಿ ಇಲ್ಲವಾದ್ರೆ ಹದಿನೈದು ಲಕ್ಷ ಹಣವನ್ನ ಪಡ್ಕೊಳ್ಳಿದ್ದಾರೆ. ಏಳು ಅಥವಾ ಏಳಕ್ಕಿಂತಾನೂ ಹೆಚ್ಚಿನ ಪಂದ್ಯಗಳನ್ನಾಡುವ ಆಟಗಾರರು ಆಡುವ ಹನ್ನೊಂದರ ಬಳಗದಲ್ಲಿದ್ರೆ ನಲವತ್ತೈದು ಲಕ್ಷ ರೂಪಾಯಿ ಪಡ್ಕೊಳ್ಳಿದ್ದಾರೆ. ಇನ್ನು ವರ್ಷದ ಎಲ್ಲಾ ಟೆಸ್ಟ್ ಸರಣಿಗಳಲ್ಲಿ ಪಾಲ್ಗೊಳ್ಳುವ ಆಟಗಾರರಿಗಷ್ಟೇ ಇದು ಅನ್ವಯ ಆಗುತ್ತೆ. ಅಷ್ಟೇ ಅಲ್ಲದೆ ಭಾರತದಲ್ಲಿ ನಡೆಯುವ ಟೆಸ್ಟ್ ಕ್ರಿಕೆಟ್ ಅನ್ನ ಇನ್ನಷ್ಟು ಜನಪ್ರಿಯಗೊಳಿಸೋದಕ್ಕೆ BCCI ಪ್ರತಿ ವರ್ಷ ನಲವತ್ತು ಕೋಟಿ ರುಗಳನ್ನ ಹೆಚ್ಚುವರಿಯಾಗಿ ಹೂಡಿಕೆ ಮಾಡಲಿದೆ ಅಂತ Jay Shah ತಿಳಿಸಿದ್ದಾರೆ. ಇದರಿಂದಾಗಿ ಐಪಿಎಲ್ ಸೀಸನ್ಗಳಲ್ಲಿ ಮಾತ್ರವೇ ಕಾಂಚನ ಬಾಚಿಕೊಳ್ತಿದ್ದಂತಹ ಆಟಗಾರರು ಇನ್ಮುಂದೆ ಟೆಸ್ಟ್ ಕ್ರಿಕೆಟ್ನಲ್ಲೂ ಲಕ್ಷ ಲಕ್ಷ ಬಹುಮಾನವನ್ನ ಗಳಿಸಲಿದ್ದಾರೆ. Digital desk, Public T V.